ಸ್ನೇಹಿತರೆ ನಮಸ್ಕಾರ. ಸನಾತನ ಧರ್ಮ ಉವಾಚ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. ಇವತ್ತಿನ ವಿಷಯ ಏನಂದರೆ, ನವೆಂಬರ್ 15ನೇ ತಾರೀಕು ಆಂಧ್ರದಲ್ಲಿ ಒಂದು ಫಂಕ್ಷನ್ ನಡೆಯಿತು. ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ದಕ್ಷಿಣ ಭಾರತದ ಸಿನಿಮಾ ರಂಗವನ್ನು ಉತ್ತುನ್ನತ ಸ್ಥಾನದಲ್ಲಿ ಇಟ್ಟಂತಹ ಎಸ್ ಎಸ್ ರಾಜಮೌಳಿ ನಿರ್ದೇಶನದಲ್ಲಿ ಮೂಡಿ ಬರುತ್ತಿದ್ದು, ಮಹೇಶ್ ಬಾಬು, ಆಂಧ್ರದ ಖ್ಯಾತ ನಾಯಕನಾದ ಮಹೇಶ್ ಬಾಬು ಅವರ ನಾಯಕತ್ವದಲ್ಲಿ ಬರುತ್ತಿರುವಂಥ ಒಂದು ಚಿತ್ರಕ್ಕೆ ಸಂಬಂಧಿಸಿದಂತೆ ಟೈಟಲ್ ರಿವೀಲ್ ಮಾಡುವುದಕ್ಕೆ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಆ ಕಾರ್ಯಕ್ರಮದಲ್ಲಿ ಖ್ಯಾತ ನಿರ್ದೇಶಕರಾದ ಎಸ್ ಎಸ್ ರಾಜಮೌಳಿ ಅವರು ಕೆಲವು ಮಾತುಗಳನ್ನು ಆಡಿದ್ದಾರೆ. ನಮ್ಮ ದೇವರ ಬಗ್ಗೆ ಒಂದಷ್ಟು ಮಾತುಗಳನ್ನು ಮಾತನಾಡಿದ್ದಾರೆ. ಅದರ ಬಗ್ಗೆ ತಿಳಿದುಕೊಳ್ಳೋಣ. ಇದಕ್ಕೂ ಮುಂಚೆ ದಕ್ಷಿಣ ಭಾರತದಲ್ಲಿ ಎಷ್ಟೋ ಚಿತ್ರಗಳು ಬಂದಿದ್ದಾವೆ. ಕನ್ನಡ, ತೆಲುಗು, ತಮಿಳು, ಮಲಯಾಳಮು, ಹಿಂದಿ ಎಷ್ಟೋ ಚಿತ್ರಗಳು ಬಂದು ಎಷ್ಟೋ ಚಿತ್ರಗಳು ಸೂಪರ್ ಹಿಟ್ ಆಗಿದ್ದಾವೆ. ಕೆಲವು ಸಿನಿಮಾಗಳು ಫ್ಲಾಪ್ ಆಗಿದ್ದಾವೆ. ಈ ವಿಷಯ ಎಲ್ರಿಗೂ ಗೊತ್ತಿರುತ್ತೆ. ಸಿನಿಮಾ ಅಂದಮೇಲೆ ಒಂದು ಫ್ಲಾಪ್ ಆಗುತ್ತೆ, ಒಂದು ಹಿಟ್ ಆಗುತ್ತೆ, ಅದೆಲ್ಲ ಒಪ್ಕೊಳ್ಳೋಣ, ಅದೆಲ್ಲ ಸರಿ ಇದೆ. ಬಾಹುಬಲಿ ಬರೋಕ್ಕೂ ಮುಂಚೆ, ಬಂದ ನಂತರ ನಮ್ಮ ದಕ್ಷಿಣ ಭಾರತದ ಚಿತ್ರರಂಗ ಯಾವ ರೀತಿ ಬದಲಾಯಿತು ಅಂತ ಪ್ರತಿಯೊಬ್ಬರಿಗೂ ಕೂಡ ಗೊತ್ತು. ಎಷ್ಟೋ ಸಿನಿಮಾಗಳು ಎಷ್ಟೋ ಹೆಸರುವಾಸಿ ಮಾಡಿದ್ರು ಕೂಡ ಈ ಬಾಹುಬಲಿ ಅನ್ನೋದು ಬಂದ ನಂತರ ನಮ್ಮ ದಕ್ಷಿಣ ಭಾರತದ ಚಿತ್ರರಂಗದ ಒಂದು ಹೆಸರು ಅನ್ನೋದು ಒಂದು ಒಂದು ಮಟ್ಟಕ್ಕೆ ಏರಿಸಲಾಯಿತು. ಅಂತಹ ಚಿತ್ರವನ್ನು ನಿರ್ದೇಶನ ಮಾಡಿದ್ದವರು ಯಾರು? ಎಸ್ ಎಸ್ ರಾಜಮೌಳಿ. ಆ ಖ್ಯಾತಿಯೆಲ್ಲ, ಆ ಹೆಸರೆಲ್ಲ ಅವ್ರಿಗೆ ಬರುತ್ತೆ. ಇದೆಲ್ಲ ಖುಷಿ ಪಡುವಂಥ ಒಂದು ವಿಷಯನೇ, ಒಪ್ಕೊಳ್ಳೋಣ. ನಿರ್ದೇಶಕನಲ್ಲಿ ಒಂದು ವಿಶೇಷವಾದ ಒಂದು ಪ್ರತಿಭೆ ಇದ್ದು ಆ ಒಂದು ಚಿತ್ರವನ್ನು ಮಾಡಿ ಒಂದು ದೊಡ್ಡದಾದ ಮಟ್ಟಿಗೆ ಹೆಸರು ಸಂಪಾದನೆ ಮಾಡಿದರು, ಅದೆಲ್ಲ ಒಪ್ಕೊಳ್ಳೋಣ. ಅಂತಹ ದಕ್ಷಿಣ ಭಾರತದ ಚಿತ್ರರಂಗವನ್ನು ಒಂದು ಲೆವೆಲ್ಗೆ ಇಟ್ಟಂತಹ ಎಸ್ ಎಸ್ ರಾಜಮೌಳಿ ಅಂದರೆ ಆಶಾಮಾಶಿನ? ಅವ್ರಿಗೆ ಎಷ್ಟು ಜ್ಞಾನ ಇದ್ದಿರ್ಬೇಕಲ್ವಾ, ಎಷ್ಟು ಓದಿರಬೇಕು, ಸಮಾಜದ ಬಗ್ಗೆ, ಈ ಪ್ರಪಂಚದ ಬಗ್ಗೆ ಎಷ್ಟೊಂದು ಜ್ಞಾನ ಇರುತ್ತೆ ಅಲ್ವಾ? ಅಂತಹ ಜ್ಞಾನ ಇರ್ತಕ್ಕಂಥ, ಇದುವರೆಗೂ ಸೋಲನ್ನೇ ಕಂಡಿರದಂತಹ ಅಂತಹ ಎಸ್ ಎಸ್ ರಾಜಮೌಳಿಯವರು ಇತ್ತೀಚಿನ ದಿನಗಳಲ್ಲಿ ಒಂದು ತಪ್ಪು ಮಾಡಿದ್ದಾರೆ. ಒಂದು ಕೆಟ್ಟ ಹೇಳಿಕೆಯನ್ನು ಹೇಳ್ಬಿಟ್ಟು ಗೊಂದಲಕ್ಕೆ ಸಿಲುಕಾಕೊಂಡಿದ್ದಾರೆ. ಅವರು ಹೇಳಿರುವ ಮಾತುಗಳು ಏನು ಅಂತ ನೋಡಿಬಿಟ್ಟು ಆಮೇಲೆ ಈ ವಿಷಯದ ಬಗ್ಗೆ ನಾವು ಮಾತನಾಡಿಕೊಳ್ಳೋಣ ಸ್ನೇಹಿತರೆ.
నాకు దేవుడి మీద పెద్ద నమ్మకం లేదండి. గారు వచ్చి ఇందాక హనుమ వెనకాల ఉంటాడు, గుండె తట్టి నడిపిస్తాడు అని చెప్పారు. ఇలా అయిన వెంటనే కోపం వచ్చింది, ఇదేనా నడిపించేది అని.
ಈ ಎಸ್ ಎಸ್ ರಾಜಮೌಳಿ ಅನ್ನೋರು ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದ್ದಾರೆ. ರಾಜಮೌಳಿ ಅಂದರೆ ಗೊತ್ತಿಲ್ಲದೆ ಇರತಕ್ಕಂಥ ವ್ಯಕ್ತಿ ಯಾರೂ ಇಲ್ಲ. ಆ ಮಟ್ಟಿಗೆ ಬಾಹುಬಲಿಯ ಮುಖಾಂತರ ತನ್ನ ಹೆಸರನ್ನು ಇಡೀ ಪ್ರಪಂಚದಾದ್ಯಂತ ಹರಡುವಂತೆ ಮಾಡಿಕೊಂಡಂಥ ನಿರ್ದೇಶಕ ಎಸ್ ಎಸ್ ರಾಜಮೌಳಿ. ಎಸ್ ಎಸ್ ರಾಜಮೌಳಿ ಅವರು ಎಷ್ಟು ದೊಡ್ಡ ನಿರ್ದೇಶಕರೇ ಆಗಿರ್ಬೋದು, ಅದು ಸಿನಿಮಾ ರಂಗಕ್ಕೆ ಮಾತ್ರ ಸೀಮಿತವಾಗಿರುತ್ತೆ. ಐಹಿಕ ಪ್ರಪಂಚಕ್ಕೆ ಬಂದರೆ ಸಂಬಂಧನೇ ಇರುವುದಿಲ್ಲ. ಅದು ಚಿತ್ರರಂಗಕ್ಕೆ ಮಾತ್ರ ಅವರು ಹೆಸರು ಮಾಡಿರುವುದು. ಇಲ್ಲ ಲೋಕ ಕಲ್ಯಾಣಕ್ಕಾಗಿ, ಸಮಾಜ ಸೇವೆಗಾಗಿ, ಪ್ರಪಂಚಕ್ಕಾಗಿ, ದೇಶಕ್ಕಾಗಿ ಯಾವ ಸೇವೆ ಕೂಡ ಮಾಡಿಲ್ಲ. ಅದು ಸಿನಿಮಾ ರಂಗಕ್ಕೆ ಮಾತ್ರ ಅವರು ಒಬ್ಬ ಹೆಸರುವಾಸಿಯಾದ ಗಣ್ಯ ವ್ಯಕ್ತಿ, ದೊಡ್ಡ ನಿರ್ದೇಶಕ ಅಷ್ಟೇ ಅಲ್ವಾ? ಈ ರೀತಿಯಾಗಿ ಇಷ್ಟೊಂದು ಹೆಸರು ಮಾಡಿರುವಂಥ ನಿರ್ದೇಶಕರು ಇದುವರೆಗೂ ಕೂಡ ಸೋಲಿಲ್ಲದಂಥ ಒಂದು ಸರ್ದಾರನಂತೆ ಫ್ಲಾಪ್ ಆಗದೇ ಇರುವಂಥ ಚಿತ್ರಗಳು ಮಾಡದೆ ಎಲ್ಲ ಚಿತ್ರಗಳು ಕೂಡ ಯಶಸ್ವಿಯನ್ನು ಕೊಂಡು ಕೋಟಿಗಟ್ಟಲೆ ಹಣ ಸಂಪಾದನೆ ಮಾಡಿದೆ, ಹಣ ಗಳಿಕೆ ಮಾಡಿದೆ. ಅಂತಹ ಮಟ್ಟದಲ್ಲಿ ಇರುವಂಥ ರಾಜಮೌಳಿ, ಅಷ್ಟೊಂದು ಹೆಸರು ಮಾಡಿರುವಂಥ ಒಂದು ರಾಜಮೌಳಿಗೆ ಎಷ್ಟು ಜ್ಞಾನ ಇರುತ್ತೆ, ಎಷ್ಟು ಸಮಾಜದ ಬಗ್ಗೆ ಅವರಿಗೆ ಅರಿವಿರುತ್ತೆ, ಪ್ರಪಂಚದ ಜ್ಞಾನ ಇರುತ್ತೆ. ಅಂತಹ ಜ್ಞಾನ ಇರುವ ರಾಜಮೌಳಿಯವರು ತಾವು ಮಾಡುವ ಒಂದು ಸಿನಿಮಾ ಚಿತ್ರ ಏನಿರುತ್ತದೋ ಅದು ಅವರ ಕುಟುಂಬದವರು ಮಾತ್ರ ನೋಡುವುದಿಲ್ಲ. ಇಡೀ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬ ಅಭಿಮಾನಿ ಕೂಡ, ಪ್ರತಿಯೊಬ್ಬರು ಕೂಡ ಅವರ ಸಿನಿಮಾವನ್ನು ನೋಡುತ್ತಾರೆ ಅನ್ನೋದನ್ನು ಮರೆತು ಬಿಟ್ಟು ಅವರು ಕೆಲವೊಂದು ಹೇಳಿಕೆಯನ್ನು, ಕೆಲವೊಂದು ಮಾತುಗಳನ್ನು ಆಡಿದ್ದಾರೆ ಸ್ನೇಹಿತರೆ. ಅವರು ಮಾತಾಡಿರೋದು ನಮ್ಮ ದೇವರ ಬಗ್ಗೆ, ನನಗೆ ದೇವರ ಬಗ್ಗೆ ಅಷ್ಟೊಂದು ನಂಬಿಕೆ ಇಲ್ಲ ಅಂತ ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಹನುಮಂತನ ಬಗ್ಗೆ ಮಾತಾಡಿದ್ದಾರೆ, ಹನುಮಂತನ ಬಗ್ಗೆ ಮಾತಾಡಿದ್ದಾರೆ. ಹನುಮಂತನ ಬಗ್ಗೆ ಮಾತಾಡಿದ್ದಾನೆ ಅಂದಮೇಲೆ ಅವನು ಯಾವನೇ ಆಗಿರ್ಬೋದು, ಎಷ್ಟು ದೊಡ್ಡ ವ್ಯಕ್ತಿನೇ ಆಗಿರ್ಬೋದು, ಗಣ್ಯ ವ್ಯಕ್ತಿನೇ ಆಗಿರ್ಬೋದು, ಸನಾತನ ಧರ್ಮದ ಬಗ್ಗೆ ಆಗಲಿ, ದೇಶದ ಬಗ್ಗೆ ಆಗಲಿ, ದೇವರ ಬಗ್ಗೆ ಆಗಲಿ ಟೀಕೆ ಮಾಡಿದವನು, ವಿರುದ್ಧವಾಗಿ ಟೀಕೆ ಮಾಡಿದವನು ಅವನು ಯಾವನೇ ಆಗಿರ್ಬೋದು ಸ್ನೇಹಿತರೆ, ಯಾರು ಸುಮ್ಮನಿರೋದಿಲ್ಲ. ನಮ್ಮ ದೇಶದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಮಾತನಾಡಿದ ಯಾವುದೇ ವ್ಯಕ್ತಿ ಆಗಲಿ ಅವರಿಗೆ ತಕ್ಕ ಉತ್ತರ ಕೊಡಲೇಬೇಕು. ಅವನು ಎಷ್ಟು ದೊಡ್ಡ ನಿರ್ದೇಶಕನೇ ಆಗಿರ್ಬೋದು, ಅವನು ಸಿನಿಮಾ ರಂಗಕ್ಕೆ ಮಾತ್ರ ಅಷ್ಟೇ ನಿರ್ದೇಶಕ, ಸಿನಿಮಾ ರಂಗಕ್ಕೆ ಮಾತ್ರ ನಿರ್ದೇಶಕ ಅಷ್ಟೇ. ಸಿನಿಮಾ ಏನಿದೆಯೋ ಅಷ್ಟು ಮಾತ್ರ ನೋಡ್ಕೋಬೇಕು. ಅವನಿಗೆ ದೇವರ ಮೇಲೆ ನಂಬಿಕೆ ಇಲ್ಲ ಅಂದಮೇಲೆ ಹೇಳ್ಬಾರ್ದು. ಏನಕ್ಕೆ ಕೇಳಬೇಕು? ಎಲ್ಲ ಮುಚ್ಕೊಂಡಿರ್ಬೇಕು ತಾನೇ. ನಂಬಿಕೆ ಇಲ್ಲ ಅಂದಮೇಲೆ ಸುಮ್ಮನಿರು. ನಿನ್ನ ಸಿನಿಮಾ ಏನಿದೆಯೋ ಅದ್ರ ಬಗ್ಗೆ ಮಾತ್ರ ಮಾತಾಡಬೇಕು. ಹನುಮಂತನ ಬಗ್ಗೆ ಏನಕ್ಕೆ ಮಾತಾಡಬೇಕು? ಆ ರೀತಿ ಏನಕ್ಕೆ ಮಾಡ್ದ? ಆ ಒಂದು ಫಂಕ್ಷನಲ್ಲಿ ಟೈಟಲ್ ರಿವೀಲ್ ಮಾಡೋದಕ್ಕೆ ಒಂದು ಟ್ರೈಲರ್ ಥರ ಒಂದು ರೆಡಿ ಮಾಡ್ಕೊಂಡಿದ್ರು. ಆ ಸಮಯಕ್ಕೆ ಆ ಟ್ರೈಲರನ್ನು ಪ್ರಸಾರ ಮಾಡೋಕ್ಕೆ ಆಗಲಿಲ್ಲ, ಕೆಲವೊಂದು ತಾಂತ್ರಿಕ ಒಂದು ಸಮಸ್ಯೆಗಳ ಕಾರಣದಿಂದ. ಆ ಕಾರಣವನ್ನು ತಗೊಂಡೋಗಿ ಹನುಮಂತನ ಮೇಲೆ ಆಗ್ಬಿಡೋದಾ? ಅವನಿಗೇನು ಗೊತ್ತು ಹನುಮಂತನ ಬಗ್ಗೆ? ದೇವ್ರ ಬಗ್ಗೆ ಗೊತ್ತಿಲ್ಲ ಅಂದರೆ ತಿಳ್ಕೋಬೇಕು ಅಲ್ವಾ? ದೇವ್ರ ಬಗ್ಗೆ ಮಾತನಾಡಿದ್ರೆ ಯಾವನು ಸುಮ್ಮನೆ ಇರೋದಿಲ್ಲ. ತಾನು ಮಾಡಿರ್ತಕ್ಕಂಥ ಸಿನಿಮಾಗಳು ಅಷ್ಟೇ ಸ್ನೇಹಿತರೆ, ಅಬ್ಸರ್ವ್ ಮಾಡ್ಬೋದು. ಎಷ್ಟೋ ಸಿನಿಮಾಗಳು ಸೂಪರ್ ಹಿಟ್ ಸಿನಿಮಾಗಳಿದ್ದಾವೆ. ಜೂನಿಯರ್ NTR ಮತ್ತು ರಾಜಮೌಳಿ ನಿರ್ದೇಶನದಲ್ಲಿ ಬಂದಿರುವಂತಹ ಯಮದೊಂಗ ಸಿನಿಮಾ ಒಂದು ನೋಡಿ, ಅದು ಸೂಪರ್ ಹಿಟ್ ಆಯಿತು. ಅದು ಯಾರು ಗಮನಿಸಲಿಲ್ಲ. ಯಮಧರ್ಮರಾಜ ಅಂದರೆ ಯಾರು? ಸೂರ್ಯನ ಪುತ್ರ.
ಅವರಿಗೆ ಎಷ್ಟೊಂದು ಜವಾಬ್ದಾರಿಗಳಿದ್ದಾವೆ. ದೇವರಂದ್ರೆ ಏನು ಆಶಾಮಾಶಿನ ಅಂತ ದೇವ್ರ ಬಗ್ಗೆ ಕೀಳು ಮಟ್ಟದಲ್ಲಿ ಆ ಕ್ಯಾರೆಕ್ಟರನ್ನು ಡಿಸೈನ್ ಮಾಡಿದ್ದಾರೆ. ಯಮಧರ್ಮರಾಜನನ್ನು ಕಳ್ಳನಾಗಿ ಅವರು ರೂಪಿಸಿದ್ದಾರೆ. ಒಬ್ಬ ಕಳ್ಳನನ್ನು ಯಮಧರ್ಮರಾಜನಿಗೆ ಸಮಾನವಾಗಿ ಆ ಕ್ಯಾರೆಕ್ಟರನ್ನು ಡಿಸೈನ್ ಮಾಡಿದ್ದಾರೆ. ಇದು ಅವಹೇಳನ ಮಾಡಿದಂಗಲ್ವಾ? ನಮ್ಮ ಧರ್ಮವನ್ನು, ನಮ್ಮ ದೇವರನ್ನು ಅವಹೇಳನ ಮಾಡಿದಂಗಲ್ವಾ? ಆ ಚಿತ್ರವನ್ನು ಯಶಸ್ವಿ ದೊಡ್ಡ ಮಟ್ಟದಲ್ಲಿ ಸೂಪರ್ ಹಿಟ್ ಮಾಡಿದ್ರು. ಆವಾಗ ಯಾರು ಮಾತಾಡಲಿಲ್ಲ. ಏನೋ ಮಾಡ್ಕೊಳ್ಳಿ, ನಿರ್ದೇಶಕ ಏನೋ ಒಂದಷ್ಟು ಒಂದು ಚೂರು ಬದಲಾವಣೆಗಳನ್ನು ಮಾಡಿ ಸಿನಿಮಾ ಮಾಡ್ಕೊಳ್ತಾನೆ, ಮಾಡ್ಕೊಳ್ಳಿ, ಯಾರು ಬೇಡ ಅಂದರು. ಎಷ್ಟು ಮಾಡಬೇಕು ಅಷ್ಟೇ ಮಾಡಬೇಕು, ಏನು ತೋರಿಸ್ಬೇಕು ಅಷ್ಟೇ ತೋರಿಸ್ಬೇಕು. ಸಮಯ ಯಾವಾಗಲೂ ಒಂದೇ ಥರ ಇರೋದಿಲ್ಲ ಸ್ನೇಹಿತರೆ. ಅವರಿಗೆ ಕೆಡುಗಾಲ ಅನ್ನೋದು ಶುರುವಾದಾಗ ಇದೇ ರೀತಿ ಆಗೋದು. ಎಷ್ಟೊಂದು ಹೆಸರು ಮಾಡಿರ್ತಕ್ಕಂಥ ಎಸ್ ಎಸ್ ರಾಜಮೌಳಿಯವರು ಈ ರೀತಿ ಒಂದು ಟೀಕೆ ಮಾಡೋದು ಬೇಕಾಗಿತ್ತಾ? ದೇವ್ರ ಬಗ್ಗೆ ನನ್ನ ನಂಬಿಕೆ ಇಲ್ಲ ಅಂತಾರೆ. ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅಂದಮೇಲೆ ಸುಮ್ಮನೆ ಇರಬೇಕು. ಕೋಟ್ಯಾನುಗಟ್ಲೆ ಅಭಿಮಾನಿಗಳು ನೋಡ್ತಾ ಇರ್ತಕ್ಕಂಥ ಒಂದು ಆ ಒಂದು ಕಾರ್ಯಕ್ರಮ, ಆ ಫಂಕ್ಷನ್ನಲ್ಲಿ ಆ ರೀತಿ ಒಂದು ಬೇಜವಾಬ್ದಾರಿಯಿಂದ, ಜವಾಬ್ದಾರಿ ಇಲ್ಲದಂಥ ಒಂದು ಹೇಳಿಕೆಯನ್ನು ಕೊಟ್ಟು ಅವರು ಸಿಗಾಕೊಂಡಿದ್ದಾರೆ. ಆ ಕಾರ್ಯಕ್ರಮಕ್ಕೆ ಬಂದಿರುವಂತಹ ಲಕ್ಷಾಂತರ ಅಭಿಮಾನಿಗಳಿರ್ತಾರೆ, ಎಲ್ಲ ನಾಯಕರ ಅಭಿಮಾನಿಗಳು ಬಂದಿರ್ತಾರೆ. ನೇರವಾಗಿ ಹೋಗಿರೋದಲ್ಲದೆ ಟಿವಿಗಳಲ್ಲಿ ಕೂಡ ನೋಡ್ತಾ ಇರ್ತಕ್ಕಂಥ ಕೋಟ್ಯಾನುಗಟ್ಟಲೆ ಅಭಿಮಾನಿಗಳಿರ್ತಾರೆ. ಅಷ್ಟೊಂದು ಕೋಟ್ಯಾನುಗಟ್ಟಲೆ ಅಭಿಮಾನಿಗಳು ನೋಡುತ್ತಿರುವಂಥ ಆ ಒಂದು ಫಂಕ್ಷನ್ ಅಲ್ಲಿ ದೊಡ್ಡ ಮಟ್ಟಿಗೆ ಹೆಸರು ಮಾಡಿರ್ತಕ್ಕಂಥ ರಾಜಮೌಳಿಯವರು ಏನು ಮಾತಾಡ್ಬೇಕು ಅನ್ನೋದು ಮಿನಿಮಮ್ ಕಾಮನ್ ಸೆನ್ಸ್ ಇರಲ್ವಾ? ಸಾಮಾನ್ಯ ಜ್ಞಾನ ಅನ್ನೋದು ಇರೋದಿಲ್ವಾ? ನರ ಇಲ್ಲದ ನಾಲಿಗೆ ಏನ್ ಬೇಕಾದ್ರೂ ಮಾತಾಡ್ಬೋದಾ? ಏನ್ ಬೇಕಾದ್ರೂ ಅದು ಮಾತಾಡಂಗಿಲ್ಲ. ಎಲ್ಲರೂ ನೋಡ್ತಾ ಇರ್ತಾರೆ, ಯಾವುದು ಸರಿ ಯಾವುದು ತಪ್ಪು, ಏನ್ ಮಾತಾಡ್ತಾ ಇದೆ ಅನ್ನೋದು ಎಲ್ಲರೂ ನೋಡ್ತಾ ಇರ್ತಾರೆ. ಮುಂಚೆ ತರ ಈಗ ಜನ ಇಲ್ಲ, ಎಲ್ಲ ಅಪ್ಡೇಟ್ ಆಗಿದ್ದಾರೆ. ಪ್ರತಿಯೊಂದು ಕೂಡ ಜನರಿಗೆ ಗೊತ್ತು, ದೇಶ ಅಂದ್ರೆ ಏನು, ಧರ್ಮ ಅಂದ್ರೆ ಏನು ಎಲ್ಲ ಕೂಡ ತಿಳಿದುಕೊಂಡಿದ್ದಾರೆ. ಆ ರೀತಿಯಾಗಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ಎಸ್ ಎಸ್ ರಾಜಮೌಳಿಯವರು ಕೋಟ್ಯಾನುಗಟ್ಟಲೆ ಜನರು ನೋಡ್ತಾ ಇರ್ತಕ್ಕಂಥ ಆ ಒಂದು ಫಂಕ್ಷನ್ ಅಲ್ಲಿ ಏನ್ ಮಾತಾಡ್ಬೇಕು ಅನ್ನೋದು ಮಿನಿಮಮ್ ಕಾಮನ್ ಸೆನ್ಸ್ ಇರೋದಿಲ್ವಾ? ಗೊತ್ತಿರೋದಿಲ್ವಾ ಅವರು? ನಾನು ಮಾತಾಡ್ತಾ ಇರೋದು ನನ್ನ ಕುಟುಂಬಸ್ಥರು ಮಾತ್ರ ಅಲ್ಲ, ಇಡೀ ಪ್ರಪಂಚವೇ ನೋಡ್ತಾ ಇದೆ ಅಂದಮೇಲೆ ಯಾವ ರೀತಿ ಮಾತಾಡಬೇಕು, ಜವಾಬ್ದಾರಿಯಿಂದ ಮಾತಾಡಬೇಕು, ಯಾರಿಗೂ ಸಿಗಾಕೊಳ್ಬಾರ್ದು. ಬಾಯಿಂದ ಮಾತಾಡ್ತಕ್ಕಂಥ ಒಂದು ಪ್ರತಿಯೊಂದು ಮಾತು ಕೂಡ ಬೆಲೆ ಇರಬೇಕು, ಗುಣಮಟ್ಟದಾಗಿರ್ಬೇಕು, ಆ ರೀತಿಯ ಮಾತುಗಳನ್ನು ಮಾತಾಡಬೇಕು. ಅದನ್ನು ಬಿಟ್ಬಿಟ್ಟು ಸತತವಾಗಿ ಎಲ್ಲ ಚಿತ್ರಗಳು ಯಶಸ್ವಿಯಾಗಿದ್ದಾವೆ ಅನ್ನೋ ಒಂದು ಅಹಂಕಾರ, ಅಹಂ ತಲೆಗೆ ನೆತ್ತಿಗೆ ಏರ್ಬಿಟ್ಟಿದೆ. ಅದಕ್ಕೆ ನೆತ್ತಿಗೆ ಏರಿರ್ತಕ್ಕಂಥ ಒಂದು ಅಹಂಕಾರ, ಅಹಂ ಅನ್ನೋದು ಇಳಿಯೋದಕ್ಕೆ ಈಗ ಸಮಯ ಬಂತು.
ರಾಜಮೌಳಿಯವರೇ, ನೀವು ಎಷ್ಟೇ ದೊಡ್ಡ ನಿರ್ದೇಶಕರೇ ಆಗಿರ್ಬೋದು, ನಮ್ಮಿಂದ ನೀವು, ಅಭಿಮಾನಿಗಳಿಂದ ನೀವು, ನಿಮ್ಮಿಂದ ನಾವಲ್ಲ. ಆ ವಿಷಯವನ್ನು ಮರಿಬೇಡಿ. ನಾವು ಟಿಕೆಟ್ ಕೊಟ್ಟು ಖರೀದಿ ಮಾಡಿದ್ರೆ ಮಾತ್ರ ನಿಮ್ಮ ಜೋಬು ತುಂಬೋದು. ನಿಮ್ಮಿಂದ ನಮಗೆ ಏನೂ ಆಗೋದಿಲ್ಲ. ನಮ್ಮ ಹಣ ಖರ್ಚಾಗುತ್ತೆ, ಸಮಯ ವ್ಯರ್ಥ ಆಗುತ್ತೆ ಅಷ್ಟೇ. ಅದನ್ನು ತಿಳ್ಕೋಬೇಕು, ಅದನ್ನು ಮರಿಬೇಡಿ. ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ. ನಾವು ಸಿನಿಮಾ ನೋಡಿಲ್ಲ ಅಂದರೆ ನೀವೆಲ್ಲಿ, ನಿಮ್ಮ ಬದುಕೆಲ್ಲಿ? ಈಗ ಕೋಟ್ಯಾನುಗಟ್ಟಲೆ ಸಂಪಾದನೆ ಮಾಡಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರ್ಬೋದು. ಅದಕ್ಕೆಲ್ಲ ಮೂಲ ಕಾರಣ ಯಾರು? ಅಭಿಮಾನಿಗಳು. ಅಭಿಮಾನಿಗಳು, ಅಭಿಮಾನಿ ದೇವರುಗಳು, ಅಭಿಮಾನಿ ದೇವರುಗಳು ಅಂತ ಮಾತಲ್ಲಿ ಮಾತ್ರ ಹೇಳಿದರೆ ಸಾಕಾಗಲ್ಲ. ನಿಮ್ಮ ಬಾಹುಬಲಿ ಆಗಿರ್ಬೋದು, ಯಾವ ಸಿನಿಮಾನಾಗಿರ್ಬೋದು, ಕೋಟಿಗಟ್ಟಲೆ ಸಂಪಾದನೆ ಮಾಡಿತು. ಅದರಿಂದ ಯಾರಿಗೆ ಲಾಭ? ನಿರ್ದೇಶಕನಿಗೆ ಲಾಭ, ನಿರ್ಮಾಪಕನಿಗೆ ಲಾಭ. ನಿರ್ಮಾಪಕನಿಗೆ ಮತ್ತು ನಾಯಕನಿಗೆ ಮತ್ತು ನಿರ್ದೇಶಕನಿಗೆ ಕೋಟಿಗಟ್ಟಲೆ ಹಣ ಬಂದಿರುತ್ತೆ. ನಿಮಗೆ ಕೋಟಿಗಟ್ಟಲೆ ಹಣ ಬಂತಲ್ವಾ? ಬಾಹುಬಲಿ ಯಾವುದೇ ಸಿನಿಮಾಗಳಿರ್ಬೋದು, ಎರಡು ಚಿತ್ರಗಳಿಂದ ಎಷ್ಟು ಕೋಟಿಗಟ್ಟಲೆ ಹಣ ಬಂತು ಅಲ್ವಾ? ನಿಮಗೆ ಕೋಟಿಗಟ್ಟಲೆ ಹಣ ಬರೋದಕ್ಕೆ ಕಾರಣ ಆಗಿರ್ತಕ್ಕಂಥ ಅಭಿಮಾನಿಗಳಿಗೋಸ್ಕರ ನೀವೇನಾದರೂ ಆ ಹಣದಲ್ಲಿ ಏನಾದರೂ ಮಾಡಿದ್ದೀರಾ? ಇದು ಸ್ವಾರ್ಥ ಅಲ್ವಾ? ಇದು ನಿಮ್ಮ ಸ್ವಾರ್ಥ ಅಷ್ಟೇ. ನೀವೇನಾದರೂ ಮಾಡ್ಕೊಳ್ಳಿ, ಅದು ನಮ್ಗೆ ಬೇಕಾಗಿಲ್ಲ. ಅಭಿಮಾನಿಗಳು ಹುಚ್ಚು ಅಭಿಮಾನಿಗಳು ಪಾಪ. ಸಿನಿಮಾ ರಿಲೀಸ್ ಆದರೆ ಸಾಕು, ಟಿಕೆಟ್ ಎಷ್ಟೇ ಆಗಿರ್ಬೋದು, ರಿಲೀಸ್ ದಿನಾನೇ ನೋಡ್ತಾರೆ. ಅದು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಒಂದು ಅಭಿಮಾನ. ಆ ಅಭಿಮಾನವನ್ನು ನೀವು ಇವತ್ತು ಕಳ್ಕೊಬಿಟ್ರಿ. ನಿಮ್ಗಿರ್ತಕ್ಕಂಥ ಮರ್ಯಾದೆಯನ್ನ ನೀವೇ ಕೆಳಮಟ್ಟಕ್ಕೆ ಇಳಿಸ್ಕೊಬಿಟ್ರಿ. ಈಗ ನಿಮ್ಮ ಕೆಡುಗಾಲ ಶುರುವಾಯಿತು. ಭಗವಂತನ ಮೇಲೆ ಹೇಳಿಕೆ ಹೇಳಿದ್ದೀರಾ, ಆ ಭಗವಂತನೇ, ಹನುಮಂತನೇ ನಿಮಗೆ ಸರಿಯಾದ ಒಂದು ಪಾಠ ಕಲಿಸ್ತಾನೆ. ಯಾವುದೋ ಒಂದು ರೂಪದಲ್ಲಿ ನಿಮಗೆ ಆ ಹನುಮಂತ, ಆಂಜನೇಯ ನಿಮಗೆ ಪಾಠ ಕಲಿಸ್ತಾನೆ. ಆ ಸಮಯ ಬಂದೇ ಬರುತ್ತೆ, ಯಾರು ಸಹ ಸುಮ್ಮನೆ ಬಿಡೋದಿಲ್ಲ. ನೀವು ಹೇಳಿರುವಂಥ ಈ ಒಂದು ಹೇಳಿಕೆ ಇಡೀ ಪ್ರಪಂಚದಾದ್ಯಂತ ಹರಡ್ಬಿಟ್ಟಿದೆ. ಯಾರು ಸುಮ್ಮನೆ ಬಿಡೋದಿಲ್ಲ. ನೀವು ಎಷ್ಟು ದೊಡ್ಡ ಡೈರೆಕ್ಟರ್ ಆಗಿರ್ಬೋದು, ನಮ್ಮ ಆಂಜನೇಯನ ಬಗ್ಗೆ ಮಾತನಾಡಿದೀಯಾ ಅಂದರೆ ಖಂಡಿತ ಕ್ಷಮೆಯನ್ನು ಕೇಳಲೇಬೇಕು. ಕ್ಷಮೆ ಕೇಳೋವರೆಗೂ ಯಾರೇ ಆಗಲಿ, ಸನಾತನ ಧರ್ಮದ ಅನುಯಾಯಿಗಳು, ಭಕ್ತರು ಯಾರು ಸಹ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಎಷ್ಟು ದೊಡ್ಡ ಸೆಲೆಬ್ರಿಟಿನೇ ಆಗಿರ್ಬೋದು, ಎಷ್ಟು ದೊಡ್ಡ ನಾಯಕನೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ದೇಶದ ಬಗ್ಗೆ, ಧರ್ಮದ ಬಗ್ಗೆ ಮಾತನಾಡಿದರೆ ಯಾರು ಸುಮ್ಮನೆ ಬಿಡೋದಿಲ್ಲ. ಎಲ್ಲರೂ ಈಗ ದಡ್ರಲ್ಲ, ಬುದ್ಧಿವಂತರಾಗಿದ್ದಾರೆ. ಸಿಂಹಗಳಾಗಿ, ಸಿಂಹದ ಮರಿಗಳಂತೆ ಈಗ ಸೈನ್ಯವನ್ನ ಕಟ್ಕೊಳ್ತಾ ಇದ್ದಾರೆ. ಯಾರು ಸುಮ್ಮನೆ ಬಿಡೋದಿಲ್ಲ. ನೀವು ಕ್ಷಮಾಪಣೆ ಹೇಳೋವರೆಗೂ ನಿಮ್ಮನ್ನು ಸುಮ್ಮನೆ ಬಿಡೋದಿಲ್ಲ. ಈಗ ನಿಮ್ಮ ಕೆಡುಗಾಲ ಶುರುವಾಯಿತು. ಇನ್ಮೇಲಾದರೂ ಬುದ್ಧಿ ತರಿಸ್ಕೊಂಡು, ಸಾಮಾನ್ಯ ಜ್ಞಾನ ಇಟ್ಕೊಂಡು ಎಲ್ಲಿ ಏನು ಮಾತಾಡಬೇಕು ಅದನ್ನು ಮಾತನಾಡಿ ಅಷ್ಟೇ. ಕೆಲಸಕ್ಕೆ ಇಲ್ಲದಂತಹ ಬೇರೆ ಮಾತುಗಳು, ಇಲ್ಲ ಸಲ್ಲದ ಮಾತುಗಳೆಲ್ಲ ನಿಮಗೆ ಬೇಕಾಗಿಲ್ಲ. ಸಿನಿಮಾ ಏನಿದೆಯೋ ಅದ್ರ ಬಗ್ಗೆ ಮಾತ್ರ ಮಾತನಾಡಿ ಅಷ್ಟೇ. ನಿಮಗೆ ದೇವ್ರ ಬಗ್ಗೆ ನಂಬಿಕೆ ಇಲ್ಲ ಅಂತ ನೀವೇ ಹೇಳಿದ ಮೇಲೆ ಇನ್ನು ದೇವರಿಗೆ ಸಂಬಂಧಿಸಿದ ಚಿತ್ರಗಳು ನೀವು ಯಾವ ರೀತಿ ಮಾಡ್ತೀರಾ? ನಿಮಗೆ ಆ ಅರ್ಹತೆ, ಆ ಯೋಗ್ಯತೆ ನೀವೇ ಕಳ್ಕೊಬಿಟ್ಟಿದ್ದೀರಾ. ನಿಮ್ಮ ತಂದೆ ವಿ ವಿಜಯೇಂದ್ರ ಪ್ರಸಾದ್ ದೊಡ್ಡ ರೈಟರ್, ದೊಡ್ಡ ಬರಹಗಾರರು. ಅಂತಹ ಮಗನಾಗಿ ಹುಟ್ಟಿದ್ದು ನೀವು ದೇವರ ಬಗ್ಗೆ ಈ ರೀತಿ ಮಾತನಾಡಬಾರ್ದಾಗಿತ್ತು. ನಿಮ್ಮ ಡ್ರೀಮ್ ಪ್ರಾಜೆಕ್ಟ್ ಆದಂತಹ ಮಹಾಭಾರತವನ್ನು ನಾನು ತೆಗಿತೀನಿ ಅಂತ, ರೂಪಿಸ್ತೀನಿ ಅಂತ ನೀವೇ ಹೇಳಿದ್ರಿ, ಹೇಳಿಕೆ ಕೊಟ್ಟಿದ್ರಿ. ಮಹಾಭಾರತ ಅಂದಮೇಲೆ ಎಲ್ಲ ಭಗವಂತನ ಬಗ್ಗೆನೇ ಇರೋದು. ಭಗವಂತನ ಮೇಲೇನೆ ನಿಮಗೆ ನಂಬಿಕೆ ಇಲ್ಲ ಅಂದಮೇಲೆ ಆ ಒಂದು ಪವಿತ್ರವಾದ ಧರ್ಮ ಗ್ರಂಥವಾದ ಪಂಚಮ ವೇದವೆಂದು ಕರೆಯಲ್ಪಡುವಂಥ ಆ ಮಹಾಭಾರತದ ಬಗ್ಗೆ ಸಿನಿಮಾ ನೀವು ಯಾವ ರೀತಿ ತೆಗಿತೀರಾ? ಅದಕ್ಕೆ ತಕ್ಕಂತೆ ನಿಮಗೆ ಯೋಗ್ಯತೆ ಆಗಲಿ ಅರ್ಹತೆ ಆಗಲಿ ಇದೆಯಾ? ನಿಮ್ಮನ್ನು ನೀವೇ ಪರೀಕ್ಷೆ ಮಾಡಿಕೊಳ್ಳಿ. ಆಮೇಲೆ ಮಹಾಭಾರತವನ್ನು ಚಿತ್ರವನ್ನಾಗಿ ರೂಪಿಸಿ. ಮೊದಲು ನಿಮ್ಮ ಬುದ್ಧಿಯನ್ನು ಬದಲಾಯಿಸಿಕೊಳ್ಳಿ. ನಿಮ್ಮ ಬುದ್ಧಿಯನ್ನು ಬದಲಾಯಿಸ್ಕೊಳ್ಳೋದಕ್ಕೆ ಆ ಭಗವಂತನೇ, ಆ ಹನುಮಂತನೇ ನಿಮಗೆ ನಿಮ್ಮ ಬಾಯಲ್ಲಿ ಈ ರೀತಿಯ ಒಂದು ಕೆಟ್ಟ ಪದಗಳನ್ನು ಆಡಿಸಿದ್ದಾನೆ ಅಂತ ನಾವು ತಿಳ್ಕೊಳ್ತೀವಿ. ಇನ್ಮುಂದೆ ಆದರೂ ಏನಾದರೂ ಮಾತಾಡಬೇಕಾದ್ರೆ ಕೋಟ್ಯಾನುಗಟ್ಟಲೆ ಜನ ನೋಡ್ತಾ ಇರ್ತಾರೆ ಅನ್ನೋದನ್ನು ಮರೆತುಬಿಟ್ಟು ಮಾತನಾಡಬೇಡಿ. ಎಲ್ಲಿ ಏನು ಮಾತಾಡಬೇಕು ಅಷ್ಟೇ ಮಾತಾಡಿ ಸಾಕು. ಇಲ್ಲ ಸಲ್ಲದಂಥ ವ್ಯರ್ಥ ಮಾತುಗಳನ್ನು ಆಡಿ ನಿಮ್ಗಿರ್ತಕ್ಕಂಥ ಒಂದು ಬೆಲೆಯನ್ನು ಕಮ್ಮಿ ಮಾಡ್ಕೋಬೇಡಿ. ಈಗಾಗಲೇ ನಿಮ್ಮ ಬೆಲೆಯನ್ನು ನೀವೇ ಕಡಿಮೆ ಮಾಡ್ಕೊಳ್ತೀರಾ, ನಿಮ್ಮ ಕ್ಯಾರೆಕ್ಟರನ್ನು ನೀವೇ ಡೆಸ್ಟ್ರಾಯ್, ನಾಶ ಮಾಡ್ಕೊಂಡಿದ್ದೀರಾ. ಅದನ್ನು ಮುಂದುವರ್ಸೋಕ್ಕೆ ನಿಮ್ಮ ಕ್ಯಾರೆಕ್ಟರ್ ಏನಿದೆಯೋ, ನಿಮ್ಮ ಜವಾಬ್ದಾರಿ ಕೆಲಸ ಏನಿದೆಯೋ, ನಿಮ್ಗಿರ್ತಕ್ಕಂಥ ಒಂದು ಮರ್ಯಾದೆಯನ್ನು, ಆ ಮರ್ಯಾದೆಯನ್ನು ಕಾಪಾಡ್ಕೊಳ್ಳೋದಕ್ಕೆ ಏನು ಮಾಡಬೇಕು ಆ ಒಂದು ಪ್ರಯತ್ನಗಳನ್ನು ಮಾಡಿ. ಆ ಭಗವಂತ ನಿಮಗೆ ಒಳ್ಳೆಯದನ್ನು ಮಾಡ್ತಾನೆ. ಅದನ್ನು ಬಿಟ್ಬಿಟ್ಟು ಭಗವಂತನಿಗೆ ಎದುರಾಕೊಳ್ಳೋಕೆ ಹೋದರೆ ನಿಮಗೆ ನೀವು ಸರ್ವನಾಶ ಆಗೋಗ್ತೀರಾ, ನಿಮಗೆ ಫ್ಯೂಚರೇ ಇರೋದಿಲ್ಲ. ಭಗವಂತನ ಜೊತೆ ಆಟ ಆಡೋದಕ್ಕೆ ಹೋಗಬೇಡಿ. ಭಗವಂತನನ್ನ ಅನುಗ್ರಹಿಸ್ತಂದೆ ಅಂತ ಬೇಡ್ಕೋಬೇಕು. ನಿಮ್ಮ ಬಾಹುಬಲಿ ಪಾರ್ಟ್ 1, ಪಾರ್ಟ್ 2 ಸಿನಿಮಾಗಳು ಕೋಟ್ಯಾನುಗಟ್ಟಲೆ ಹಣ ಗಳಿಕೆ ಮಾಡಿತು. ಆವಾಗ ಭಗವಂತ ಜ್ಞಾಪಕ ಬರ್ಲಿಲ್ವಾ? ಆವಾಗ ಗೊತ್ತಿಲ್ವಾ ಭಗವಂತ ಇದಾನ ಇಲ್ವಾ ಅಂತ? ಒಂದು ಚೂರು ಒಂದು 10 ನಿಮಿಷನೋ ಒಂದು ಅರ್ಧ ಗಂಟೆನ ಲೇಟ್ ಆಗಿದ್ದಕ್ಕೆ ಆ ಕಾರಣವನ್ನು ಎತ್ಕೊಂಡೋಗಿ ಭಗವಂತನ ಮೇಲೆ ಹಾಕ್ಬಿಟ್ರಿ. ಇದೆಲ್ಲ ಅವಿವೇಕಿಗಳು, ಅಜ್ಞಾನಿಗಳು ಮಾತನಾಡ್ತಕ್ಕಂಥ ಮಾತುಗಳು. ನಿಮ್ಮಂತಹ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿರ್ತಕ್ಕಂಥ ನಿರ್ದೇಶಕರು ಮಾತನಾಡ್ತಕ್ಕಂಥ ಮಾತುಗಳು ಅಲ್ಲ. ಆ ಮಾತುಗಳನ್ನಾಡಿ ನಿಮ್ಗಿರ್ತಕ್ಕಂಥ ಮರ್ಯಾದೆನ ನೀವೇ ನಾಶ ಮಾಡ್ಕೊಂಡ್ರಿ. ನಿಮ್ಮ ಟೈಮ್ ಸರಿ ಇಲ್ಲದೇನೋ, ಇಲ್ಲ ಅಂದರೆ ಆವತ್ತಿನಿಂದ ನಿಮ್ಮ ಬ್ಯಾಡ್ ಟೈಮ್ ಶುರುವಾದಕ್ಕೆ ಒಂದು ಬೀಜ ಬಿತ್ತೇನೋ ಗೊತ್ತಿಲ್ಲ, ಏನೋ ಒಂದು ಕೆಟ್ಟ ಗಳಿಗೆಯಲ್ಲಿ ಆ ಮಾತುಗಳನ್ನು ಆಡ್ಬಿಟ್ಟಿದ್ದೀರಾ, ಭಗವಂತನ ಬಗ್ಗೆ ಕೆಟ್ಟ ಸ್ಟೇಟ್ಮೆಂಟನ್ನು ಕೊಟ್ಬಿಟ್ಟಿದ್ದೀರಾ. ಇನ್ನು ಮುಂದೆ ಆದರೂ ಒಳ್ಳೆ ಬುದ್ಧಿ ತರಿಸ್ಕೊಂಡು ಭಗವಂತನ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬಿಟ್ಟಿದ್ದೀನಿ ಅಂತ ಎಲ್ಲರ ಪರವಾಗಿ, ಎಲ್ಲ ಅಭಿಮಾನಿಗಳ ಪರವಾಗಿ, ಸನಾತನ ಧರ್ಮದ ಭಕ್ತರ ಅನುಯಾಯಿಗಳ ಪರವಾಗಿ ಕ್ಷಮೆಯನ್ನು ಯಾಚಿಸಿ. ಕ್ಷಮಾಪಣೆ ಹೇಳಿಲ್ಲ ಅಂದರೆ ಯಾರು ನಿಮ್ಮನ್ನು ಬಿಡೋದಿಲ್ಲ.
ಕ್ಷಮಾಪಣೆ ಕೇಳ್ಕೊಳ್ಳಿ, ಪ್ರಾಯಶ್ಚಿತ್ತಪ ಪಟ್ಕೊಂಡು ಕ್ಷಮಾಪಣೆಯನ್ನು ಕೇಳ್ಕೊಳ್ಳಿ. ಮುಂದೆ ನಿಮಗೆ ಒಳ್ಳೆ ಬುದ್ಧಿ ಕೊಡ್ತಾನೆ ಆ ಭಗವಂತ, ಆಶೀರ್ವಾದ ಕೊಡ್ತಾನೆ. ಇಲ್ಲ ನಾನು ದೊಡ್ಡ ಡೈರೆಕ್ಟ್ರು, ನಾನು ಏನು ಮಾತನಾಡಿದ್ರು ಕ್ಷಮೆ ಕೇಳೋದಿಲ್ಲ, ಏನು ಮಾಡ್ಕೊಳ್ತೀರೋ ಮಾಡ್ಕೊಳ್ಳಿ ಅಂತ ನೀವೇನಾದರೂ ಸೈಲೆಂಟಾಗಿ ಇದ್ಬಿಟ್ರೆ ನಿಮಗೆ ಕೊನೆಗಾಲನೇ, ಉಳಿಗಾಲ ಇರೋದಿಲ್ಲ. ಎಲ್ಲದರಲ್ಲೂ, ಎಲ್ಲ ಜಾಗಗಳಲ್ಲೂ, ಪ್ರತಿಯೊಂದರಲ್ಲೂ ಕೂಡ ಈ ಪ್ರಪಂಚದಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗಬೇಕು. ಅಹಂ ನೆತ್ತಿಗೆ ಏರ್ಬಿಟ್ಟು ನಡ್ಕೊಂಡ್ರೆ ಆ ಭಗವಂತ ಪಾತಾಳಕ್ಕೆ ತುಳಿದು ಬಿಡ್ತಾನೆ. ಆ ಭಗವಂತನ ಆಶೀರ್ವಾದ ಅನುಗ್ರಹದಿಂದ ಮಾತ್ರ ಪ್ರತಿಯೊಬ್ಬನು ಇದ್ದರೆ ಎಲ್ರಿಗೂ ಒಳ್ಳೇದಾಗುತ್ತೆ. ಇನ್ನು ಮುಂದೆ ಆದರೂ ಒಳ್ಳೆ ಬುದ್ಧಿಯನ್ನು ತಂದುಕೊಂಡು ಎಲ್ಲರಲ್ಲೂ ಅಭಿಮಾನಿಗಳಲ್ಲಿ, ಸನಾತನ ಧರ್ಮದ ಅಭಿಮಾನಿಗಳಲ್ಲಿ, ಅನುಯಾಯಿಗಳಲ್ಲಿ ಕ್ಷಮಾಪಣೆಯನ್ನು ಕೇಳ್ಕೊಳ್ಳಿ, ನಿಮಗೆ ಉಳಿಗಾಲ ಇರುತ್ತೆ.
ಸ್ನೇಹಿತರೆ, ಇದೇ ಥರ ಇನ್ನಷ್ಟು ಆಸಕ್ತಿಕರವಾದ ವಿಷಯಗಳನ್ನು ನೀವೇನಾದರೂ ತಿಳ್ಕೋಬೇಕು ಅಂದರೆ ದಯವಿಟ್ಟು ನಮ್ಮ ಸನಾತನ ಧರ್ಮ ಉವಾಚ ಅನ್ನೋ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ನಮಸ್ಕಾರ.